ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಇವಳಿಗೋಸ್ಕರ ಒಂದು ಅಡುಗೆಯನ್ನು ಮಾಡ್ತಾ ಇದ್ದೀನಿ. ಅದು ಯಾವ ರೀತಿಯಲ್ಲಿ ಏನೇನು ಹಾಕಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಈ ರೀತಿ ಅಡುಗೆ ಮಾಡಿ ಮಕ್ಕಳಿಗೆ ತಿನ್ಸಿದ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ಮತ್ತು ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅಷ್ಟೇ ಚೆನ್ನಾಗಿ ಅವರು ಆಕ್ಟಿವ್ ಆಗಿ ಆಟ ಆಡ್ಕೊಂಡು ತುಂಬ ಚೆನ್ನಾಗಿರ್ತಾರೆ. ಆದಷ್ಟು ಅಂಗಡಿ ಐಟಮ್ಸ್ಗಳಿಂದ ದೂರ ಇಡಿ. ಈ ರೀತಿ ಅಡುಗೆಯನ್ನು ಮಾಡಿ ತಿನ್ನಿಸಿ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಏನು ಹಾಕಿ ಏನು ಮಾಡ್ತೀನಿ ಅಂತ ನಿಮಗೂ ಕೂಡ ಇನ್ಮೇಲೆ ವಿಡಿಯೋಸ್ ಆದಷ್ಟು ನಾನು ಹಾಕೋದನ್ನ ನೋಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಫಸ್ಟು ನಾವು ಮಾಡಿ ತಿನ್ನಿಸ್ಬೇಕು. ಅದು ಮಕ್ಕಳಿಗೆ ಆರೋಗ್ಯ ಪರ್ಫೆಕ್ಟ್ ಅಂತ ಅನ್ಸಿದ್ರೆ ಮಾತ್ರ ನಾವು ವಿಡಿಯೋ ಮಾಡಬೇಕಾಗುತ್ತೆ. ಏನೋ ಒಂದು ವಿಡಿಯೋಗೋಸ್ಕರ ಅಂತ ನಾವು ವಿಡಿಯೋ ಮಾಡಿದ್ರೆ ಅದು ಸರಿ ಇರಲ್ಲ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಇನ್ನೂವರೆಗೂ ನನ್ನ ಮಗಳಿಗೆ ಏನೇನು ಮಾಡಿ ತಿನ್ನಿಸಿ, ಅವಳ ಆಕ್ಟಿವೇಶನ್ ಯಾವ ಥರ ಇದೆ, ಅವಳ ಆರೋಗ್ಯಕ್ಕೆ ಯಾವ ಥರ ಅದು ಪರ್ಫೆಕ್ಟ್ ಸೆಟ್ ಆಗಿದೆ ಇಲ್ಲ ಅನ್ನೋದನ್ನ ನೋಡಿ ನಾನು ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಆದಷ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ನೋಡಿ. ಮತ್ತು ಯಾರೆಲ್ಲ ಹೊಸಬ್ರಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಇವಳದೊಂದು ಟ್ರಿಪ್ ಆಗಲೇ ತಿಂಡಿ ಮುಗ್ದಿದೆ, ಸ್ನಾನ ಮಾಡ್ಕೊಂಡು ಈಗ ನಿದ್ದೆಗೆ ಇದು ಮಾಡ್ತಿದ್ದಾಳೆ. ಇವಳಿಗೆ ನಿದ್ದೆ ಮಾಡಿಸ್ಬೇಕು. ನಿದ್ದೆ ಮಾಡಿಸ್ಬಿಟ್ಟು ನಾನು ವಿಡಿಯೋನ ಮಾಡಿ ತೋರಿಸ್ತೀನಿ. ಇಲ್ಲ ಅಂದ್ರೆ ಇವಳು ವಿಡಿಯೋ ಮಾಡಕ್ ಕೊಡೋದಿಲ್ಲ ನಮ್ಗೆ. ನೋಡಿ ಹೆಂಗ್ ಆಡ್ತಿದ್ದಾಳೆ. ಆ ಸ್ನಾನ ಮಾಡೋಕ್ಕಿಂತ ಮುಂಚೆ ತಿಂಡಿ ತಿಂದಿದ್ದಾಳಲ್ವಾ, ಅದು ಕೂಡ ವಿಡಿಯೋ ಹಾಕ್ತೀನಿ ನೋಡಿ, ಆವಾಗ ಹೆಂಗ್ ಕಾಣಿಸ್ತಿದ್ದಾಳೆ ಇವಳು ಅಂತ ಹೇಳಿ. ಸರಿ ಫ್ರೆಂಡ್ಸ್, ಬನ್ನಿ ನಾನು ಏನ್ ಮಾಡ್ತೀನಿ ಅಂತ ನಿಮ್ಗೆ ಆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ರೀತಿ ಅಡಿಗೆ ಮಾಡಿ ತಿನ್ಸಿ ಮಕ್ಕಳಿಗೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಇದೇನಪ್ಪ ಅಲ್ಲಿ ನೋಡಿದ್ರೆ ಅಷ್ಟು ಕ್ಲೀನಾಗೈತೆ, ಇಲ್ಲಿ ನೋಡಿದ್ರೆ ಈ ರೀತಿ ಐತೆ ಅಂತ ನೀವು ಅಂದ್ಕೊಂಡ್ರೆ, ಇವಳಿಗೆ ನಾನು ತಲೆಗೆ ಬಾಡಿಗೆ ಎಲ್ಲ ಆಯಿಲ್ ಮಸಾಜ್ ಮಾಡಿದ್ದೆ ಫ್ರೆಂಡ್ಸ್. ಆಯಿಲ್ ಮಸಾಜ್ ಮಾಡಿ ಬೆಳಗ್ಗೆನೇ ಸ್ನಾನ ಮಾಡ್ಸೋಣ ಅಂತ ಕುಂಡ್ರಿಸಿದ್ದೆ. ಅಷ್ಟೊತ್ತಿಗೆ ನಾನು ದೋಸೆ ಮಾಡಿದ್ನೆ ಅಲ್ವಾ, ಹಂಗಾಗಿ ಕೈಗೆ ಕೊಟ್ಟಿದ್ದೆ. ಅವಳೇ ತಿನ್ನೋ ಅಂತ ಅಭ್ಯಾಸ ಆಗಲಿ ಅಂತ ನಾನು ನೋಡಿ ಅವಳೇ ತಿನ್ನೋ ಅಭ್ಯಾಸ ಮಾಡ್ಕೊಂಡಿದ್ದಾಳೆ, ಆ ರೀತಿ ತಿಂತಾಳೆ. ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಕೈಗೆ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಮನೆಯಲ್ಲಿ ಮಾಡಿರುವಂಥದ್ದನ್ನ ಕೈಗೆ ಕೊಟ್ಟು ಅಭ್ಯಾಸ ಹಾಕಿ.
ಆದಷ್ಟು ಸೋಡಾ ಬಳಸದೇ ಇರುವಂಥ ವಸ್ತು ಕೊಟ್ಟು ಅಭ್ಯಾಸ ಹಾಕಿ. ಸೋಡಾ ಬಳಸಿ ಮಕ್ಕಳಿಗೆ ಯೂಸ್ ಮಾಡಬೇಡಿ. ನೀವು ಅಷ್ಟೇ ಸೋಡಾ ಸ್ವಲ್ಪ ಕಡಿಮೆ ಬಳಸ್ಕೊಳ್ಳಿ. ನಾನು ಸೋಡಾ ಏನು ಬಳಸೋದಿಲ್ಲ, ದೋಸೆಗಾಗಲಿ ಇಡ್ಲಿಗಾಗಲಿ ಬಳಸ್ದಲೇ ನಾನು ನಮ್ಮ ಮನೆಯಲ್ಲಿ ಮಾಡೋದು. ಹಾಗಾಗಿ ನನ್ನ ಮಗುಗೆ ಕೊಟ್ಟಿದ್ದೀನಿ. ಹತ್ತು ತುತ್ತು ನೀವು ತಿನ್ನಿಸೋದ್ರಿಂದ ಎರಡೇ ತುತ್ತಾಗಲಿ ಕೈಯಿಂದ ಮಕ್ಕಳು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ಎಷ್ಟು ಗಬ್ಬಿಯಾಗಿದ್ದಾಳೆ ಅಲ್ವಾ, ಅವಳಿಗೆ ಆಯಲ್ ಮಸಾಜ್ ಮಾಡಿದ್ದೀನಿ ಅಲ್ವಾ, ಅದಕ್ಕೆ ಆಯಲ್ ಮಸಾಜ್ ಕೂಡ ನಾನು ಮಾಡಿರೋದು ನಮ್ಮ ಮನೆಯಲ್ಲಿ ಹೋಮ್ ಮೇಡ್ ಆಯಲ್ ನಾನೇ ತಯಾರನ್ನ ಮಾಡಿಕೊಂಡು ನಾನು ಅವಳಿಗೆ ಬಾಡಿಗೆ ಮಸಾಜ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೂ ಈ ಆಯಿಲ್ ಬಗ್ಗೆ ವಿಡಿಯೋ ಏನಾದರೂ ಬೇಕು ಅಂತ ಅನ್ಸಿದ್ರೆ ಖಂಡಿತ ನಾನು ಕಮೆಂಟ್ಸಲ್ಲಿ ಬರೀರಿ, ಅದು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಮಕ್ಕಳಿಗೆ ಬೆಳಿಗ್ಗೆನೇ ಎದ್ದಾಗ ನೀವು ಬಿಸಿ ಮುದ್ದೆ ಏನಾದರೂ ಮಾಡಿದ್ರೆ ಅದಕ್ಕೆ ತುಪ್ಪವನ್ನು ಹಾಕಿ ತಿನ್ನಿಸೋದನ್ನ ಅಭ್ಯಾಸ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗು ಕೂಡ ತುಪ್ಪ ಹಾಕಿ ನಾನು ಬಿಸಿ ಮುದ್ದೆಯನ್ನು ತಿನ್ನಿಸ್ತೀನಿ. ನಿಮ್ಮ ಮನೇಲಿ ಮುದ್ದೆ ಮಾಡೋದಿಲ್ಲ ಅಂತ ಅಂದರೆ ಅದು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅನ್ನೋದು ಕೂಡ ನಾನು ಬೇಕಾದರೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನಾವು ಮನೆಯಲ್ಲಿ ಮಾಡ್ಕೋತೀವಲ್ವ ನಾರ್ಮಲ್ ಮುದ್ದೆ, ಅದು ಕೂಡ ಊಟ ಮಾಡಿಸ್ಬೋದು. ಇಲ್ಲ ಅಂತ ಅಂದರೆ ಮಕ್ಕಳಿಗೂ ಕೂಡ ಮುದ್ದೆ ಮಾಡಿ, ನೀವು ಮಾಡದೇ ಇದ್ದರೆ ನಿಮ್ಮ ಮನೇಲಿ ಮುದ್ದೆ ಮಾಡಿ ಮಕ್ಕಳಿಗೋಸ್ಕರ ಅಭ್ಯಾಸ ಹಾಕಿ, ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಈ ರೀತಿ ಮಾಡಿ ತಿನ್ಸಿರೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ನಾನು ನನ್ನ ಮಗಳಿಗೆ ಆಹಾರವನ್ನು ತಯಾರಿಸೋದ್ರಲ್ಲಿ ಏನು ವಸ್ತು ತಗೋತೀನಿ ಅಂತ ಅಂದರೆ ನೋಡಿ, ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಪುಷ್ಟಿ ಇದು ನಿಮಗೆ ಗೊತ್ತೇ ಇರುತ್ತೆ, ಮಕ್ಕಳಿರೋವಂಥವ್ರಿಗೆಲ್ಲ ಪುಷ್ಟಿಯನ್ನು ಕೊಡ್ತಾರೆ. ಈ ಪುಷ್ಟಿ ಏನಿದೆ ಆದಷ್ಟು ನೀವು ಬಳಸೋದನ್ನ ನೋಡಿ. ಎಷ್ಟೋ ಜನ ನಾನು ನೋಡಿದ್ದೀನಿ ವೇಸ್ಟ್ ಮಾಡ್ತಾರೆ, ತಗೊಂಡೇ ಬರೋದಿಲ್ಲ, ಇನ್ನು ತಗೊಂಬಂದ್ರು ಬೇರೆಯವರಿಗೆ ಕೊಟ್ಟಿರೋದನ್ನ ನಾನು ನೋಡಿದ್ದೀನಿ. ಆ ರೀತಿ ಮಾಡಬೇಡಿ, ಪುಷ್ಟಿ ತುಂಬ ಒಳ್ಳೆಯದು. ಇದು ಕರೆಕ್ಟಾಗಿ ನಾವು ಬಳಸುವಂಥ ರೀತಿಯಲ್ಲಿ ಬಳಸಿದ್ರೆ ಮಕ್ಕಳಿಗೆ ಒಂದು ಸಂಜೀವನಿ ಆಹಾರ ಅಂತಾನೆ ಹೇಳ್ಬೋದು. ಸೊ ನಾನು ಯಾವ ರೀತಿಯಲ್ಲಿ ಬಳಸ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ನಾನು ಓಪನ್ ಮಾಡಿಬಿಟ್ಟು ಇದು ಎಷ್ಟು ಮಾತ್ರದಲ್ಲಿ ತಗೊಂಡು ನಾನು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಏನೆಲ್ಲ ಮತ್ತೆ ಬೆರೆಸ್ತೀನಿ ಅಂತ ಕೂಡ ನಾನು ತೋರಿಸ್ತೀನಿ. ಆದಷ್ಟು ನಾ ಈ ರೀತಿ ಅಡುಗೆಯನ್ನು ಮಾಡಿ ತಿನ್ನಿಸಿ ಮಕ್ಕಳಿಗೆ.
ಫ್ರೆಂಡ್ಸ್. ನಾನು ಈ ಸ್ಪೂನಲ್ಲಿ ಎರಡು ಸ್ಪೂನ್ ಮಾತ್ರ ನಾನು ಒಂದು ಬಾಣಲಿ, ಚಿಕ್ಕ ಬಾಣಲಿಗೆ ಪುಷ್ಟಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಉಗುರು ಬೆಚ್ಚು ಮಾಡ್ಕೋಬೇಕು. ಉಗುರು ಬೆಚ್ಚು ಮಾಡಿಕೊಂಡ್ರೆ ನಾವು ತುಂಬ ಚೆನ್ನಾಗಿ ಕಮ್ಮಿಗೆ ನಮಗೆ ಟೇಸ್ಟಿಯಾಗಿ ಮಾಡ್ಕೋಬೋದು ಆಹಾರವನ್ನು. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ನಾನು ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಸಣ್ಣದು ಉರಿಯಲ್ಲಿ ನಾನು ಸ್ವಲ್ಪ ಉಗುರು ಬೆಚ್ಚ ಮಾಡ್ಕೊತೀನಿ, ಜಾಸ್ತಿ ಬಿಸಿ ಬೇಡ. ನಾನು ಇದು ಪುಷ್ಟಿ ತೊಗೊಂಬರ್ತಾ ಇರೋದು ಐದನೇ ತಿಂಗಳಲ್ಲಿ ತೊಗೊಂಬಂದಿದ್ದೀನಿ ಪ್ಯಾಕೆಟು. ಒಂದು ಸ್ಪೂನ್ ಕೂಡ ನಾನು ವೇಸ್ಟ್ ಮಾಡಿಲ್ಲ, ಆ ರೀತಿ ಬಳಸಿದ್ದೀನಿ. ತುಂಬ ಒಳ್ಳೆ ಉಪಯೋಗ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಪುಷ್ಟಿಯನ್ನು ಯಾರು ಸಿಗುತ್ತೆ, ಯಾರು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಪುಷ್ಟಿಯನ್ನು ಉಪಯೋಗಿಸಿ ಆದಷ್ಟು ನೀವು ಕೂಡ ಉಪಯೋಗಿಸ್ಕೋಬೋದು. ಅದು ಯಾವ ಮಾತ್ರದಲ್ಲಿ ಯಾವ ಥರ ಉಪಯೋಗಿಸ್ಬೋದು ಅಂತ ಕೂಡ ನಾನು ಆ ವಿಡಿಯೋನ ನೆಕ್ಸ್ಟು ಹಾಕ್ತೀನಿ. ದೊಡ್ಡೋರು ಕೂಡ ಉಪಯೋಗಿಸ್ಬೋದು, ಮಕ್ಕಳಿಗೂ ಕೂಡ ಈ ರೀತಿ ಮಾಡಿ ತಿನ್ನಿಸಿ. ನನ್ನ ಮಗಳಿಗೆ ಮಾತ್ರ ನಾನು ವಾರದಲ್ಲಿ ಮೂರರಿಂದ ನಾಲ್ಕು ಸಲ ಪುಷ್ಟಿಯನ್ನು ಮಾಡಿ ತಿನ್ನಿಸ್ತೀನಿ. ಎನಿ ಟೈಮ್ ಎನಿವೇ ಇದೇ ನಾನು ತಿನ್ನಿಸೋದಿಲ್ಲ. ಬೇರೆ ಅಡುಗೆ ಕೂಡ ನಾನು ನಮ್ಮ ಮನೆಯಲ್ಲಿ ತಯಾರಿ ಮಾಡುವಂಥ ಅಡುಗೆ ಕೂಡ ಅವಳಿಗೆ ಊಟ ಮಾಡಿಸ್ತೀನಿ. ಆದರೆ ಮೂರರಿಂದ ನಾಲ್ಕು ಟೈಮು ವಾರದಲ್ಲಿ ಈ ಪುಷ್ಟಿ ಆಹಾರವನ್ನು ನಾನು ಅವಳಿಗೆ ಕೊಡ್ತೀನಿ, ಡೈಲಿ ಏನು ಕೊಡೋದಿಲ್ಲ. ಇವತ್ತು ಪುಷ್ಟಿಯನ್ನು ಬಳಸ್ಕೊಂಡು ಇದ್ರ ಜೊತೆ ಏನೇನು ಮಿಕ್ಸ್ ಮಾಡಿ ನಾನು ಮಗುಗೆ ಆಹಾರವನ್ನು ತಯಾರಿಸ್ತೀನಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಬಿಸಿಯಾಗಿದೆ, ಇದು ಉಗುರು ಬೆಚ್ಚ ಆಗಿದೆ, ಜಾಸ್ತಿ ಏನು ಬಿಸಿಯಾಗಿಲ್ಲ. ಇದನ್ನು ನಾವು ತಕ್ಕೊಳ್ಳೋಣ. ತಕ್ಕೊಂಬಿಟ್ಟು ನಾನು ಇದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಪುಷ್ಟಿ ಹಿಟ್ಟೇನಿದೆ ನಾನು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ ಬಿಸಿ ಮಾಡಿ. ಅದಕ್ಕೆ ನಾನು ಇಲ್ಲಿ ಒಂದು ಲೋಟದಲ್ಲಿ ನೀರು ತಗೊಳ್ತಾ ಇದ್ದೀನಿ. ನೀರೇನಪ್ಪ ಈ ರೀತಿ ಇದೆ ಅಂತ ನೀವು ಅಂದ್ಕೊಂಡ್ರೆ, ನಮ್ಮನೆಯಲ್ಲಿ ಫ್ರೆಶ್ ಆಗಿ ತೆಂಗಿನಕಾಯಿಯನ್ನು ಸುಲಿದಿದ್ರು. ಸುಲಿದಿರುವಂಥ ತೆಂಗಿನಕಾಯಿ ನೀರು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ. ನನ್ನ ಮಗಳಿಗೆ ಏನಾದರೂ ಅಡುಗೆ ಮಾಡಿದ್ರೆ ಬಳಸ್ತೀನಿ, ಇಲ್ಲ ಅವಳಿಗೆ ಒಂದು ಸ್ವಲ್ಪ ಕುಡಿಸ್ಬಿಟ್ಟು ನಾವು ಕೂಡ ಕುಡ್ದಿ ಕುಡಿತೀವಿ. ಈ ರೀತಿ ನಾನು ಬಳಸ್ತೀನಿ, ಅಡುಗೆಗೆ ಬಳಸಿ ನಾನು ಆದಷ್ಟು ಅಡುಗೆ ಮಾಡ್ತೀನಿ ನನ್ನ ಮಗಳಿಗೆ. ಅದನ್ನು ಕೂಡ ನೀವು ಬಳಸ್ಕೋಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಳೆನೀರಲ್ಲ ಇದು, ಹಣ್ಣು ತೆಂಗಿನಕಾಯಿ ಇರುತ್ತಲ್ಲ ಅದ್ರ ನೀರು. ನೋಡಿ, ನಾನು ಫುಲ್ಲು ನೀರೆಲ್ಲ ಅದು ಹಾಕ್ಕೊಂಡೆ. ಯಾಕೆಂದರೆ ನೀರು ಜಾಸ್ತಿ ಆಗಿದೆ ಅಂತ ನಿಮಗೆ ಕಂಡ್ರೆ ಅದು ಜಾಸ್ತಿ ಆಗಲ್ಲ. ಹಿಟ್ಟೆಲ್ಲ ನೆನೆದ್ರೆ ಅದು ಕರೆಕ್ಟಾಗಿ ಬರುತ್ತೆ. ಒಂದು ಲೋಟ ನೀರು ಹಾಕಿ ನಾನು ಈ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮಡಗಬೇಕು. ಇದರಲ್ಲಿ ಇರುವಂಥ ಹಿಟ್ಟಲ್ಲಿ ಇರುವಂಥ ಕಾಳಂಶದ ಪೌಡ್ರ್ ಏನಿದೆ ಎಲ್ಲ ಚೆನ್ನಾಗಿ ನೆನೀಲಿ. ಇದ್ರ ಜೊತೆಗೆ ನಮ್ಮ ಮನೆಯಲ್ಲಿ ನಾನು ದೋಸೆ ಹಿಟ್ಟು ಮಾಡಿದ್ದೆ ಅಲ್ವಾ, ಅದು ಕೂಡ ಫ್ರೆಶ್ ಆಗಿ ಬೆಳಿಗ್ಗೆ ರುಬ್ಬಿರುವಂಥ ಹಿಟ್ಟಿದ್ರೆ ನೀವು ಸೋಡಾ ಹಾಕ್ದಂಗೆ ಬಳಸಿದ್ರೆ ಅದು ಕೂಡ ಒಂದು ಸ್ವಲ್ಪ ನೀವು ಮಿಕ್ಸ್ ಹಾಕ್ಕೊಳ್ಳಿ. ನಾನು ಅದೇ ರೀತಿನ ಮಿಕ್ಸ್ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬಟ್ಲು ನಾನು ಏನಿದೆ ಇದು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿ ತಿನ್ನಿಸಿ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ಸೋಡಾವನ್ನು ಆದಷ್ಟು ಬಳಸಬೇಡಿ, ನಿಮಗೂ ಆರೋಗ್ಯಕ್ಕೆ ಬಳಸಬೇಡಿ, ಆದಷ್ಟು ಮಕ್ಕಳಿಗೂ ಕೂಡ ಬಳಸಬೇಡಿ. ನೋಡಿ, ತುಂಬ ಚೆನ್ನಾಗಿದೆ. ಈ ರೀತಿನ ಬಳಸಿ ಬಳಸಿ ಮಕ್ಕಳಿಗೆ ಆಹಾರವನ್ನು ತಯಾರಿಸಿ ಆರೋಗ್ಯವಾಗಿ ತಿನ್ನಿಸಿ, ತುಂಬ ಚೆನ್ನಾಗಿ ಆಕ್ಟಿವ್ ಆಗಿ ಇರ್ತಾರೆ. ಅವ್ರಿಗೆ ಏನು ತಲೆ ಬಿಸಿ ಮೈ ಬಿಸಿ ಆಗೋದೇನು ಆಗೋದಿಲ್ಲ. ಈ ರೀತಿನ ಅಡುಗೆ ಮಾಡಿ ಆದಷ್ಟು ಮಕ್ಳ ಕಡೆ ನಾವು ಗಮನ ಕೊಟ್ಟರೆ ಫ್ರೆಂಡ್ಸ್. ಈ ಹಿಟ್ಟು ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇರಲಿ, ಅಷ್ಟರಲ್ಲಿ ನಾನು ಬೇರೆ ಏನು ಹಾಕ್ತೀನಿ ಅದೆಲ್ಲ ತಯಾರಿ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಆ ಹಸಿಟ್ಟಿನ ಜೊತೆ ನಾನು ಹಾಕ್ತಾ ಇರುವಂಥ ತರಕಾರಿಗಳು ಏನಿದೆ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಬೀಟ್ರೋಟು ತಗೊಂಡಿದ್ದೀನಿ ಮತ್ತು ಬೀನ್ಸ್ ತಗೊಂಡಿದ್ದೀನಿ. ಇದು ಗೋರಿಕಾಯಿ ಅಂತಾರೆ, ಜವಳಿಕಾಯಿ ಅಂತಾರೆ, ಅದು ಕೂಡ ನಾನು ತಗೊಂಡಿದ್ದೀನಿ. ಅರ್ಧ ತೊಂಡೆಕಾಯಿ, ಅರ್ಧದಲ್ಲಿ ಅರ್ಧ ತೊಂಡೆಕಾಯಿ ತಗೊಂಡಿದ್ದೀನಿ. ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಇದು ಕ್ಯಾಪ್ಸಿಕಮ್ಮು. ನಾನು ನಮ್ಮನೇಲಿ ಅಡುಗೆ ಮಾಡೋಕ್ಕೋಸ್ಕರ ಏನು ಬಳಸಿದೆ ಅದರಲ್ಲೇ ನಾನು ಬೀನ್ಸ್ ಮತ್ತು ಜವಳಿಕಾಯಿ ಏನಿದೆ ಅದನ್ನು ಸ್ವಲ್ಪ ಎತ್ಕೊಂಡಿದ್ದೀನಿ. ಇದೆಲ್ಲ ಯಾವ ಮಟ್ಟದಲ್ಲಿ ನಾವು ಮಕ್ಕಳಿಗೆ ಯೂಸ್ ಮಾಡಬೇಕು ಅಂದರೆ ಯಾವ ಮಟ್ಟದಲ್ಲಿ ನಾವು ತುರ್ಕೋಬೇಕು, ಸಣ್ಣದಾಗಿ ತುರ್ಕೋಬೇಕು, ಉತ್ತರಿಸ್ಕೋಬೇಕು. ನಾನು ಅದನ್ನು ಕೂಡ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ಏನಿದೆ ನಾನು ಸಣ್ಣದಾಗಿ ಉತ್ತರಿಸ್ಕೊಂಡಿದ್ದೀನಿ, ತುರ್ಕೊಂಡಿದ್ದೀನಿ. ತುರಿದಿರುವಂಥದ್ದು ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಬೀಟ್ರೂಟು ತುರ್ಕೊಂಡಿದ್ದೀನಿ. ಬೀನ್ಸು ಮತ್ತು ಗೋರಿಕಾಯಿ ಅಂದರೆ ಜವಳಿಕಾಯಿ ಅಂತಾರಲ್ಲ ಅದು, ಮತ್ತು ಕ್ಯಾಪ್ಸಿಕಮ್ ಏನಿದೆ ಸಣ್ಣದಾಗಿ, ಅತಿ ಸಣ್ಣದಾಗಿ ನಾನು ಉತ್ತರಿಸಿದ್ದೀನಿ. ನೋಡ್ತಾ ಇರ್ಬೋದು. ಈ ರೀತಿನ ಮಾಡಿ ಹಾಕ್ಕೊಳ್ಳಿ. ಮಕ್ಕಳಿಗೆ ಆದಷ್ಟು ಆದಷ್ಟು ತರಕಾರಿ ಏನಿದೆ ನೀವು ಯಾವ ರೀತಿಲಾದರೂ ಬಳಸಿ, ಆದಷ್ಟು ಬಳಸ್ಬಿಟ್ಟು ಮಕ್ಕಳಿಗೆ ತಿನ್ಸೋದು ನೋಡಿ. ತರಕಾರಿಯಲ್ಲಿ ಅವಾಯ್ಡ್ ಮಾಡಬೇಕು ಅಂತ ಅಂದರೆ ಕ್ಯಾಬೇಜ್ ಏನಿದೆ, ಎಲೆಕೋಸು ಅಂತಾರಲ್ಲ ಅದು, ಎಲೆಕೋಸು ಹೂಕೋಸು ಏನಿದೆ ಅದನ್ನು ಬಿಟ್ಟು ಮಿಕ್ಕಿದೆಲ್ಲ ತರಕಾರಿ ಏನಿದೆ ಅದನ್ನು ನೀವು ಆಹಾರಕ್ಕೆ ಬಳಸಿ. ಬೇಳೆಗಳು ಅಷ್ಟೇ, ಅವರೆಬೇಳೆ ಬಿಟ್ಟು ಬೇರೆ ಎಲ್ಲ ಬೇಳೆಯನ್ನು ಬಳಸಿ. ಅವರೆಕಾಳು, ಅಲಸಂದೆ ಕಾಳು ಅಷ್ಟು ಬಿಟ್ಟು ಬೇರೆ ಕಾಳುಗಳು ಕೂಡ ನೀವು ಬಳಸ್ಬೋದು. ಅದು ಎಷ್ಟಾಕಿ ಯಾವ ಮಾತ್ರದಲ್ಲಿ ನಾವು ಯಾವ ರೀತಿ ಬಳಸ್ಬೋದು ಅಂತ ಕೂಡ ನಾನು ಅದು ಕೂಡ ನನ್ನ ಮಗಳಿಗೆ ನಾನು ಆಹಾರ ತಯಾರಿಸ್ತೀನಲ್ಲ ಅದು ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ಮಗಳಿಗೆ ಆಲ್ರೆಡಿ ನಾನು ಎಲ್ಲ ಆಹಾರವನ್ನು ನಾನು ರೆಡಿ ಮಾಡಿ ತಿನ್ನಿಸಿದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇರೋದು, ನನಗೆ ಏನು ಅದ್ರ ಬಗ್ಗೆ ಭಯ ಇಲ್ಲ. ಹಾಗಾಗಿ ನಾನು ಗಟ್ಟಿಯಿಂದ ಪರ್ಫೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಈಗ ಇದು ದೋಸೆಯನ್ನು ತಯಾರಿ ಮಾಡ್ಕೊಳ್ಳೋಣ, ಯಾವ ರೀತಿಯಲ್ಲಿ ಅಂತ ತೋರಿಸ್ತೀನಿ.
ದೋಸೆ ಹೆಂಚೇನಿದೆ ಬಿಸಿಯಾಗಿದೆ, ಅದ್ರ ಮೇಲೆ ನಾನೀಗ ದೋಸೆಯನ್ನು ಹಾಕ್ಕೊತೀನಿ. ಜಾಸ್ತಿ ತೆಳುಗು ಬೇಡ, ಮಂದಕ್ಕೂ ಬೇಡ, ಮೀಡಿಯಮ್ ಆಗಿ ನೀವು ದೋಸೆನ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಲಿಮಿಟಾಗಿ ಎಣ್ಣೆಯನ್ನು ಬಳಸಿ. ಎಣ್ಣೆ ಬಂದು ನಾನು ನಮ್ಮ ಮನೆಯಲ್ಲಿ ಸಾಸಿವೆ ಎಣ್ಣೆ ಕೂಡ ಬಳಸ್ತೀನಿ ಅಡುಗೆಗೆ. ನೋಡಿ, ಇದು ಸಾಸಿವೆ ಎಣ್ಣೆ ಮಿಕ್ಸ್ ಆಗಿದೆ. ನಿಮ್ಮ ಮಕ್ಕಳಿಗೆ ಆದಷ್ಟು ನಿಮಗೆ ತಿನ್ನೋಕ್ಕಾಗೋಲ್ಲ ಅಂತ ಅಂದರೆ ಆದಷ್ಟು ನಿಮ್ಮ ಮಕ್ಕಳಿಗೋಸ್ಕರ ಸಾಸಿವೆ ಎಣ್ಣೆನ ತಿನ್ಸೋಕೆ ಬಳಸಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮೂಳೆ ತುಂಬ ಗಟ್ಟಿ ಬರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಇದು ಸೆಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹೀಟು ಜಾಸ್ತಿ ಆಯಿತು, ಆದರೆ ನಾನು ಬಿಡಲಿಲ್ಲ, ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯಲಿ ಒಂದು ಐದು ನಿಮಿಷ. ಐದು ನಿಮಿಷನೂ ಬೇಕಾಗಿಲ್ಲ, ಒಂದು ಮೂರು ನಿಮಿಷ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಮೂರು ನಿಮಿಷ ಆದಮೇಲೆ ಈ ದೋಸೆ ಏನಿದೆ ನಾವು ತೆಗೆದುಕೊಳ್ಳೋಣ.
ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರು ಕೂಡ ಮಾಡಿ ತಿನ್ಬೋದು, ಮಕ್ಕಳಿಗೆ ಅಂತಾನೆ ಅಲ್ಲ, ದೊಡ್ಡವರು ಕೂಡ ಮಾಡಿ ತಿಂದ್ರೆ ತುಂಬಾ ಚೆನ್ನಾಗಿ ಆರೋಗ್ಯ ಇರುತ್ತೆ. ನಾನು ಆದಷ್ಟು ಇಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಆದಷ್ಟು ಪುಷ್ಟಿ ಅಂತ ಇದೆಯಲ್ವಾ, ಅದು ನೀವು ಮಕ್ಕಳಿಗೆ ಅಲ್ಲ ನಿಮ್ಗೂ ಕೂಡ ತುಂಬಾ ಒಳ್ಳೆ ಆಹಾರ ಅಂತಾನೆ ಹೇಳ್ಬೋದು. ಅದನ್ನ ಬಳಸೋದ ನೋಡಿ ತುಂಬಾ ಚೆನ್ನಾಗಿರುತ್ತೆ ಪುಷ್ಟಿ ಅಂತ ಏನಿದೆ ಅದು. ಮತ್ತೆ ಏನ್ ಗೊತ್ತಾ, ಫಸ್ಟಿಗೆನೆ ಬರೀ ಪುಷ್ಟಿಯನ್ನೇ ಯೂಸ್ ಮಾಡಿ ನೀವು ಆಹಾರವನ್ನ ಮಗುವಿಗೋಸ್ಕರ ತಯಾರಿ ಮಾಡಬೇಡಿ. ಫಸ್ಟು ಒಂದು ಬೇರೆ ಹಿಟ್ಟಲ್ಲಿ, ಒಂದು ರಾಗಿ ಹಿಟ್ಟಲ್ಲಾಗಿರ್ಬೋದು, ನೀವು ಮಾಡಿರುವಂಥ ಸರಿ ಹಿಟ್ಟಲ್ಲಾಗಿರ್ಬೋದು, ಇಲ್ಲ ಒಂದು ಅಕ್ಕಿ ದೋಸೆ ಹಿಟ್ಟಲ್ಲಾಗಿರ್ಬೋದು, ಆ ರೀತಿ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ನೀವು ಆ ಮಗಿಗೆ ನೀವು ಅಭ್ಯಾಸ ಮಾಡಿ. ಆಮೇಲೆ ಬೇಕಾದ್ರೆ ನೀವು ಬರೀ ಹಿಟ್ಟನ್ನೇ ಹಾಕಿ ತಿನ್ನಿಸ್ಬೋದು. ಫಸ್ಟ್ ಟೈಮಿಗೆನೆ ಬರೀ ಪುಷ್ಟಿ ಹಾಕಿದ್ರೆ ಅದು ಕೂಡ ಹೇಳ್ತೀನಿ ಸ್ವಲ್ಪ ಭೇದಿ ಆಗುವಂಥ ಸಾಧ್ಯತೆ ಇರುತ್ತೆ. ನಾನು ಅದು ಕೂಡ ನಾನು ಅಬ್ಸರ್ವ್ ಮಾಡಿದೆ ನನ್ನ ಮಗಳಿಗೆ, ಹಾಗಾಗಿ ನಾನು ಹೇಳ್ತಾ ಇರೋದು. ಈಗ ಬರೀ ಪುಷ್ಟಿನೇ ನನ್ನ ಮಗಳು ತಿಂತಾಳೆ, ಏನಿಲ್ಲ. ನೋಡಿ ದೋಸೆ ತಯಾರಾಯ್ತು. ಈಗ ಇನ್ನೊಂದು ದೋಸೆ ಹಾಕೊಳ್ಳೋಣ. ಇಷ್ಟೆಲ್ಲ ಪಾಪುನೇ ತಿನ್ನುತ್ತಾ ಅಂತ ಅಂದ್ರೆ ಇಲ್ಲ, ಅವಳ ಜೊತೆ ನಾನು ಕೂಡ ತಿಂತೀನಿ. ಮಗುಗೆ ಒಂದಕ್ಕೆ ಅಂತ ನಾವು ಮಾಡೋಕ್ ಆಗೋದಿಲ್ಲ ಅಲ್ವಾ, ಹಾಗಾಗಿ ವೇಸ್ಟ್ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ತುಪ್ಪ ಕೂಡ ಹಾಕಿ ನಾವು ಮಕ್ಕಳಿಗೆ ತಿನ್ನಿಸ್ಬೋದು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇದೆಲ್ಲ ದೋಸೆ ಮಾಡ್ಕೊಂಡು ನಾನು ನಿಮಗೆ ತಯಾರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುಷ್ಟಿಯನ್ನ ಬಳಸ್ಕೊಂಡು ತರಕಾರಿಯನ್ನ ಬಳಸ್ಕೊಂಡು ಮಕ್ಕಳಿಗೆ ತುಂಬ ಚೆನ್ನಾಗಿರುವಂಥ ದೋಸೆ, ಹೆಲ್ದಿ ದೋಸೆ ನಾನು ತಯಾರಿ ಮಾಡಿದ್ದೇನೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸಲ್ಲಿ. ನಾನು ದೋಸೆ ಯಾವ ರೀತಿಯಲ್ಲಿ ತಯಾರಿಸಿದ್ದೀನಿ ಅಂತ ನೋಡಿದ್ರಿ ಅಲ್ವಾ. ಈಗ ಮಕ್ಕಳಿಗೂ ಅಷ್ಟೇ ಅಷ್ಟೇ ಚೆನ್ನಾಗಿ ನೀವು ಊಟ ಮಾಡಿಸ್ಕೋಬೋದು. ಯಾಕೆ ಮಹಿ? ಸೊ ನೋಡಿ ತಿನ್ಕೊಂತಾರೆ, ಚೆನ್ನಾಗಿ ತಿನ್ಕೊಂತಾರೆ. ಭಯ್ಯ ಭಯ್ಯ ಅದಕ್ಕೆ ಭಯ್ಯ ಭಯ್ಯ ಈ ರೀತಿ ಮಾಡಿ ತಿನ್ನಿಸಿ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋ ನನ್ನ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ಇವಳಿಗೆ ಊಟ ಮಾಡಿಸ್ಬೇಕು, ಇವಳಿಗೆ ವಿಡಿಯೋದಲ್ಲಿ ಎತ್ಕೊಂಡು ನಾನು ಊಟ ಮಾಡಿಸ್ತೀನಿ ಅಂತ ಅಂದರೆ ಅದು ಆಗದೇ ಇರೋ ಮಾತು.